ತೊಡರನಾಳು ಗ್ರಾಮದಲ್ಲಿ ಹುಚ್ಚರಾಯನ ಕೆರೆ ಹಸ್ತಾಂತರ ಮತ್ತು ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಚಿಕ್ಕಜಾಜೂರು ಹಾಗೂ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಚಿತ್ರಹಳ್ಳಿ ವಲಯ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಸಮಿತಿ ತೊಡರನಾಳ್ ಇವರ ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರ ಸಂಜೆ ಐದು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಮುಖ್ಯ ಅತಿಥಿ ಜಲತಜ್ಞರಾದ ಡಾಕ್ಟರ್ ಎನ್ ದೇವರಾಜ ರೆಡ್ಡಿಯವರು ಈ ವೇಳೆ ಮಾತನಾಡಿದ್ದು, ನೀರನ್ನು ಸೃಷ್ಟಿಸಲು ಮನುಷ್ಯನಿಗೆ ಸಾಧ್ಯವಿಲ್ಲ. ಇರುವ ನೀರನ್ನು ಮಿತವಾಗಿ ಬಳಕೆ ಮಾಡಿದರೆ ಮಾತ್ರ ಮುಂದಿನ ಪೀಳಿಗೆಗೆ ಶುದ್ಧ ಜಲಜೀವ ಉಳಿಸು ಉಳಿಸಲು ಸಾಧ್ಯ ಎಂದು ಹೇಳಿದರು. ಇನ್ನು ಭೂಮಿಯಲ್ಲಿ ಶುದ್ಧ ನೀರಿನ ಪ್ರಮಾಣ ಇರುವುದೇ ಶೇಕಡ ಒಂದರಷ್ಟು. ಮಳೆ ನೀರಿನ ಸಮರ್ಪಕ ಬಳಕೆಯನ್ನು ನಮ್ಮ ರೈತರು ಕಲಿಯಬೇಕು. ಹೊಲದಲ್ಲಿ ಬದು ನಿರ್ಮಾಣ, ಮನೆಗಳಲ್ಲಿ ಮಳೆ ಕೊಯ್ಲು ವಿಧಾನ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಇನ್ನು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ಟಿ ಪಿ ಉಮೇಶ್ ಅವರು ಮಾತನಾಡಿದ್ದು, ನಾನು ತೊಡರನಾಳಿನ ಮನೆ ಮಗನಾಗಿದ್ದೇನೆ. ಹಳ್ಳಿ ಸಣ್ಣ ರೈತಾಪಿ ಕುಟುಂಬದಲ್ಲಿ ಜನಿಸಿ ಸರ್ಕಾರಿ ಶಾಲಾ ಕಾಲೇಜಿನಲ್ಲಿ ಓದಿ ಸರ್ಕಾರಿ ಶಿಕ್ಷಕನಾಗಿ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲಗೊಳಿಸುವಲ್ಲಿ ಶ್ರಮಿಸಿದ್ದೇನೆ. ಕೆಲಸ ಯಾವುದಾದರೂ ಶ್ರದ್ಧೆ ಮುಖ್ಯ. ಸ್ವಾರ್ಥ ಬೆಳೆಸಿಕೊಂಡರೆ ನಾವು ಸಾರ್ವಜನಿಕ ಸೇವೆಯಲ್ಲಿ ನಿಷ್ಠೆ ಪ್ರಾಮಾಣಿಕತೆ ಉಳಿಸಿಕೊಳ್ಳಲು ಆಗುವುದಿಲ್ಲ. ಜೀವನದಲ್ಲಿ ಶಾಲಾ ಶಿಕ್ಷಣ ಹಣ, ಆಸ್ತಿ, ಉದ್ಯೋಗ ಗಳಿಕೆಗಾಗಿ ಮಾತ್ರ ಅಲ್ಲ. ಸಂಸ್ಕೃತಿ ಸಂಸ್ಕಾರಗಳ ಜೊತೆ ಬಂಧು ಬಳಗ, ನೆರೆಹೊರೆಯವರಿಗೆ ಆದರ್ಶವಾಗಿ ಬದುಕುವುದನ್ನು ಕಲಿಯಲು ಶಿಕ್ಷಣ. ಎಲ್ಲರಿಗೂ ಇಷ್ಟವಾಗದಿದ್ದರೂ ಯಾರಿಗೂ ಕಷ್ಟವಾಗದಂತೆ ಬದುಕು ಸಾಗಿಸುವುದನ್ನು ಕಲಿಸುವುದು ಶಿಕ್ಷಣ ಎಂದು ಅವರು ತಿಳಿಸಿದರು.
ಸ್ವಾಮಿಯನ್ನು ಧ್ಯಾನಿಸುತ್ತಾ ತಲೆ ಮೇಲೆ ಹೊರೆಯನ್ನಿಟ್ಟುಕೊಂಡು ಆ ಪಟ್ಟಣದಲ್ಲಿ ಪುಣ್ಯವಂತರ ಧನಿಕರು ಇಲ್ಲವೋ ಅಲ್ಲಿಗೆ ಹೋದನು. ಆ ದಿವಸ ಎಂದಿಗಿಂತಲೂ ದ್ವಿಗುಣವಾದ ಲಾಭ. ಬೆಲ್ಲ, ಹಾಲು, ಮೊಸರು, ಗೋಧಿ ಹಿಟ್ಟು ಇವೆಲ್ಲವನ್ನು ಕಾಲಪಾಲು ಹೆಚ್ಚಾಗಿರುವ ತೆಗೆದುಕೊಂಡು ತನ್ನ ಮನೆಯನ್ನು ಸೇರಿ ಬಂಧುಗಳನ್ನು ಕರೆಸಿ ಶಾಸ್ತ್ರೋಕ್ತವಾಗಿ ವ್ರತವನ್ನು ಮಾಡಲು ವ್ರತ ಪ್ರಭಾವದಿಂದ ಸಕಲ ಸಂಪತ್ತು ಪಡೆದು ಅಂತಕಾಲದಲ್ಲಿ ಸಾಕ್ಷಾತ್ ವೈಕುಂಠವನ್ನು ಪಡೆದು ಎಂಬಲ್ಲಿಗೆ ಸತ್ಯನಾರಾಯಣ ಸ್ವಾಮಿಯ ದ್ವಿತೀಯೋಧ್ಯಾಯ ಸಮಾಪ್ತಿಯಾಯಿತು. ಸ್ವಸ್ತಿ ಪ್ರಜಾಭ್ಯೋ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೇಶಾ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು. ಅಥ ತೃತೀಯೋಧ್ಯಾಯಃ. ಮೂರನೇ ಅಧ್ಯಾಯದ ಕಥೆ.
ನಮಸ್ಕಾರ, ನಾನು ದೇವರಾಜ್ ರೆಡ್ಡಿ, ಜಲತಜ್ಞ, ಚಿತ್ರದುರ್ಗ. ಇವತ್ತು ಕ್ಷೇತ್ರ ಶ್ರೀ ಕ್ಷೇತ್ರದಿಂದ ತೊಡರನಾಳು ಗ್ರಾಮದ ಕೆರೆಯ ಕಾಮಗಾರಿ ಮಾಡಿರ್ತಕ್ಕಂಥದ್ದು ಒಂದು ಸಂತೋಷದ ವಿಷಯ ಅಂತ ಹೇಳ್ಬೋದು. ಇವತ್ತು ತೊಡರನಾಳು ಅನ್ನೋ ಒಂದು ಊರು ಒಂದು ಸಾವಿರದ ಐದುನೂರಕ್ಕೂ ಹೆಚ್ಚು ಕೊಳವೆ ಬಾವಿಗಳನ್ನು ಹೊಂದಿದೆ. ದಿನನಿತ್ಯ ಲಕ್ಷಾಂತರ ಲೀಟರ್ ನೀರನ್ನ ತೆಗಿತಾ ಇದ್ವಿ. ನೀರು ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ, ಭೂಮಿಯಿಂದ ತೆಗಿತಾ ತೆಗಿತಾ ಹೋಗ್ತಾ ಇದ್ವಿ. ಈಗ ಈ ಊರಿಗೆ ಮೂರು ಕೆರೆ ಕೆರೆ ಕಟ್ಟೆ ಗೋಕಟ್ಟೆಗಳಿದೆ, ಮೂರು ದಿಕ್ಕಲ್ಲಿ ಮೂರು ಕೆರೆಗಳಿದೆ. ಈ ಕ್ಷೇತ್ರದಿಂದ ಮಾಡಿರ್ತಕ್ಕಂಥ ಕೆರೆಯ ಅಭಿವೃದ್ಧಿ ಕೆಲಸ ಇದೆಯಲ್ಲ, ಇವತ್ತು ನಮಗೊಂದು ಸಾಕ್ಷಿಯಾಗಿದೆ. ಸಾಕಷ್ಟು ನೀರು ತುಂಬಿದೆ. ಈ ಥರ ಪ್ರತಿ ವರ್ಷ ನಾವು ಕೋಟ್ಯಾಂತರ ಲೀಟರ್ ನೀರನ್ನ ಸಂಗ್ರಹಿಸಿ ಭೂಮಿಗೆ ಇಂಗಿಸೋದ್ರಿಂದ ಒಂದು ಕಡೆ ರೈತರಿಗೆ ನೇರವಾಗಿ ಅಂತರ್ಜಲದ ರೂಪದಲ್ಲಿ ಸಿಗುತ್ತೆ, ಇನ್ನೊಂದು ಕಡೆ ನಮ್ಮಲ್ಲಿರುವಂಥ ಜಾನುವಾರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ನೀರಿನ ಒಂದು ತಾಣಗಳು ಬೇಕಲ್ಲ, ಅಂಥ ಒಂದು ಅಭಿ ವಿಶೇಷವಾದ ಕೆಲಸ ಆಗಿದೆ. ನಾನು ಧನ್ಯವಾದಗಳನ್ನ ಶ್ರೀ ಕ್ಷೇತ್ರದ ಆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಅಮ್ಮನವ್ರಿಗೆ ಎಲ್ಲರಿಗೂ ಸಲ್ಲಿಸ್ತೇನೆ. ಮತ್ತು ಈ ಒಂದು ಗ್ರಾಮದಲ್ಲಿ ಇಂಥ ಒಂದು ಕೆಲಸ ಕ್ಷೇತ್ರದವ್ರು ಕೊಟ್ಟಿದ್ದಕ್ಕೆ ಎಷ್ಟು ಚೆನ್ನಾಗಿ ಅವರು ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ ಅಂತಂದರೆ ಈ ಒಂದು ಮಾಡಲೇ ಸಾಕ್ಷಿ ಅಂತ ಹೇಳ್ಬೋದು. ಅಂಥ ಒಂದು ಧಾರ್ಮಿಕವಾಗಿ ಎಲ್ಲ ಆ, ಆ, ಜನಾಂಗದವರು ಒಂದು ಶಾಂತಿಯ ತೋಟ ಅಂತ ಹೇಳ್ಬೋದು. ಅಂತ ಅಷ್ಟು ಚೆನ್ನಾಗಿ ಇಲ್ಲಿ ಕೆಲಸ ಆಗ್ತಾ ಇದೆ. ನಿಜಕ್ಕೂ ಒಂದು ಶ್ಲಾಘನೀಯವಾದಂಥ ಕೆಲಸ ಅಂತ ಹೇಳಲಿಕ್ಕೆ ಖುಷಿ ಆಗುತ್ತೆ.